ನರೇಂದ್ರ ಮೋದಿಯವ್ರು ಮಾಡ್ತಾ ಇರ್ತಕ್ಕಂಥದ್ದು ಬದುಕನ್ನ ಶಾಶ್ವತವಾಗಿ ಕಟ್ಟಿಕೊಡುವಂತ ಕೆಲಸ ಬರೀ ನಿಮಗೆ ಮತವನ್ನ ಪಡೀಲಿಕ್ಕೆ ಅಧಿಕಾರ ಪಡೀಲಿಕ್ಕೆ ಒಂದ್ ಸಾವಿರ ಕೊಟ್ಟು ನಿಮಗೆ ತಿಕ್ಕು ತಪ್ಪಿಸುವಂತ ಯೋಜನೆ ಕೊಡೋದಿಲ್ಲ ಅದಕ್ಕೋಸ್ಕರ ತಾವೆಲ್ಲ ಕೂಡ ಈ ದೇಶದಲ್ಲಿ ಮಾನ್ಯ ನರೇಂದ್ರ ಮೋದಿಯವರ ಎನ್ ಡಿ ಎ ಕೂಟ ನಾನ್ನೂರು ಸ್ಥಾನಗಳು ಬರುತ್ತೆ ಅಂತೇಳಿ ಎಲ್ಲಾ ವರದಿಗಳು ಇದ್ದಾವೆ ಎಲ್ಲ ಮಾಧ್ಯಮಗಳು ಎಷ್ಟು ಹೇಳಿದ್ದಾವೆ ನಾನ್ನೂರು ನಿಮ್ಮ ಎಂಪಿ ನನ್ನೂರು ಗುಂಪಿನಲ್ಲಿ ಇರಬೇಕಾ ಕಾಂಗ್ರೆಸ್ನ ನಲವತ್ತು ಗುಂಪಿನಲ್ಲಿ ಇರಬೇಕಾ ಅಂತ ತಾವು ಹೇಳಬೇಕಾಗ್ತದೆ ನಿಮ್ಮ ಎಂಪಿ ಸರ್ಕಾರದ ಭಾಗವಾಗಿರ್ಬೇಕಾ ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕಾ ಅಂತ ತಾವು ತೀರ್ಮಾನ ಮಾಡಬೇಕು ಆಡಳಿತದಲ್ಲಿ ಇರ್ಬೇಕಾ ವಿರೋಧದಲ್ಲಿ ಇರ್ಬೇಕಾ ಆಡಳಿತ ಪಕ್ಷದಲ್ಲಿದ್ದರೆ ಹೆಚ್ಚಿನ ಅನುದಾನ ಬರುತ್ತೆ ನಾನು ಹಿಂದೆ ಮೂರ್ ಸಲ ಆಗಿದ್ದಾಗ ಏನೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ ನಾವು ನೋಡಿದ್ದೀವಿ ಕಣ್ಣಿಗೆ ಕಾಣಿಸುವಂತ ಅಭಿವೃದ್ಧಿ ಮಂಚೇನಳ್ಳಿ ತಾಲೂಕ್ನಲ್ಲಿ ನೀವು ನೋಡಿದ್ದೀರಿ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಿಮ್ಮ ಸಹೋದರನಾಗಿ ನಾನು ಇವತ್ತು ಅಭ್ಯರ್ಥಿ ಸ್ಥಳೀಯ ನಾನು ಲೋಕಲ್ ಕಾಂಗ್ರೆಸ್ನ ಅಭ್ಯರ್ಥಿ ಹೊರಗಿನವರು ಈ ಕ್ಷೇತ್ರದ ಜನ ಗೊತ್ತಿಲ್ಲ ಈ ಕ್ಷೇತ್ರದ ಸಮಸ್ಯೆ ಗೊತ್ತಿಲ್ಲ ಇಂಥವರಿಂದ ಒಳ್ಳೆಯ ಅಭಿವೃದ್ಧಿ ಸಾಧ್ಯನಾ ಅಭಿವೃದ್ಧಿ ಸಾಧ್ಯನಾ ಅಂತ ಕೇಳ್ತೇನೆ ಇಂಥವ್ರಿಗೆ ಮತ ಕೊಡ್ತೀರ ಇಂಥವ್ರಿಗೆ ಮತ ಕೊಟ್ಟರೆ ಕಳೆದ ಒಂದು ವರ್ಷದಿಂದ ಏನ್ ತೆಪ್ಪಾಡಿದ್ದೀರಿ ಏನ್ ಅನುಭವಿಸ್ತಾ ಇದ್ದೀರಿ ಇವತ್ತು ಇದಕ್ಕಿನ್ನ ಡಬಲ್ ಅನುಭವಿಸ್ಬೇಕಾಗ್ತದೆ ಅಂತ ನಾನು ಇವತ್ತೇ ನಿಮಗೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ